ಜಕ್ನೂರ್ ಸಾಹೇಬರ ಕನಸು ಈ ಒಂದು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಅಥಣಿ ತಾಲೂಕಿನಲ್ಲಿ ಮಾಡಬೇಕು, ಈ ರೈತರಿಗೆ ಅನುಕೂಲ ಆಗಬೇಕಂತ ಹೇಳಿ ಮೊಟ್ಟ ಮೊದಲು ಅವರು ಬೀಜನ್ನು ಊರಿದರು. 2002ರಲ್ಲಿ ಅವತ್ತಿನ ಶಾಸಕರು ಹಿರಿಯರಾದಂಥ ಸನ್ಮಾನ್ಯ ಶಹಜಾನ್ ಡೊಂಗೋರಾವ್ ಸಾಹೇಬರು ಅದನ್ನು ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿ ಫ್ಯಾಕ್ಟ್ರಿಯನ್ನು 2002ರಲ್ಲಿ ಪ್ರಾರಂಭಿಸಿದರು. ಅವತ್ತಿನ ದಿನಮಾನಗಳಲ್ಲಿ ಅವರು ಕೂಡ ಇದರಲ್ಲಿ ರಾಜಕೀಯ ಬರಬಾರದು ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಖಾನೆಯಲ್ಲಿ ರಾಜಕಾರಣ ಮಾಡಲಿಲ್ಲ. ಅದೆಲ್ಲ ತಮಗೆಲ್ಲ ಗೊತ್ತಿರುವಂಥದ್ದು. ಕಾಲಾನಂತರ ಇವರು ಅದನ್ನು ಬಂದು ಗದ್ದಿಗೆಯನ್ನು ಹಿಡಿದು ಸುಮಾರು 2002ರಿಂದ 2023 ಅಂದರೆ ಸುಮಾರು 23 ವರ್ಷಗಳವರೆಗೆ 2,500 ಇದ್ದದ್ದು ಕೇವಲ 5,500 ಮಾಡೋದು ಮಾಡ್ಯಾರ. ಇನ್ನು ಮೊನ್ನೆ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಹೇಳ್ತಾವ ಅವರು, ಅಧ್ಯಕ್ಷರನ್ನ ಮಾತಾಡಿದ್ರ ಅಂದಾಜು ಒಂದು 35 ಕೋಟಿ ರೂಪಾಯಿ ನಮ್ಮ ಕಾರ್ಖಾನೆ ಲಾಸ್ ಆಗಿದೆ. ಕಾರಣ ಏನಪ್ಪಾ ಅಂದ್ರೆ ರೈತರನ್ನ ಕಾರಣ ಅಂತ. ಚಲೋ ಆತಪ್ಪ ಅಂದ್ರೆ ಇವ್ರ ಕಾರಣ, ಕೆಟ್ಟಪ್ಪ ಅಂದ್ರೆ ಇದು ರೈತರನ್ನ ಕಾರಣ ಅಂತೇಳಿ ಇಂಥ ಒಂದು ಮಾತನ್ನ ಅವ್ರು ಮಾತಾಡಬಾರ್ದು. ಇವತ್ತು ಗಜಾನ್ ಮಂಗಸೂಳಿ ಅವರು, ಶಹಜಾನ್ ಡೊಂಗೋವ ಸಾಹೇಬ್ ಜೊತೆಗೆ ನಾವೆಲ್ಲ ಟೀಮ್ ಕೂಡ್ಕೊಂಡು ಒಂದು ಗಟ್ಟಿಯಾದಂಥ ಒಂದು ನಿರ್ಧಾರವನ್ನು ಮಾಡಿದ್ದೀವಿ. ಏನು ನಿರ್ಧಾರಪ್ಪ ಅಂದರೆ, ಅವರು ಕೇವಲ ಈ ಕಾರ್ಖಾನೆಯನ್ನು ದಿಶಾಬೂಲು ಮಾಡ್ತಾ ಇದ್ದಾರೆ, ರೈತರನ್ನ ದಿಶಾಬೂಲು ಮಾಡ್ತಾ ಇದ್ದಾರೆ. 2-3 GB ಒಳಗೆ ಈಗಿನ ಶಾಸಕರು ಬಂದಿಲ್ಲ, ಮೊನ್ನೆ GB ಒಳಗೆ ಬಂದು ಮತ್ತೇನೇನೋ ಮಾತಾಡ್ಯಾರ ಅವರು. ಇಲ್ಲ, ನಮಗದು ಗೊತ್ತಾಗಿದ್ದಿಲ್ಲ, ನಾವು ಇದನ್ನು ಮುಂದೆ ಸುಧಾರಿಸ್ತೀವಿ ಅನ್ನುವಂಥದ್ದು. ನಿಮ್ಮ ಯಾವ ಥರ ಸುಧಾರಿಸ್ತೀವಿ ಅನ್ನೋದನ್ನೆಲ್ಲ ನಮಗೆಲ್ಲ ಗೊತ್ತಾಗಿದೆ. ಇವತ್ತು ನಾವು ಎಲ್ಲ ಮುಖಂಡರು 2002ರಲ್ಲಿ ಶಹಜಾನ್ ಡೊಂಗೋರಾವ್ ಸಾಹೇಬ್ ಏನ ಇದ್ದಾಗ ಅವ್ರು ಸ್ಟಾರ್ಟ್ ಕಂಪ್ಲೀಟ್ ಮಾಡಿ ಹಂಗಾಮ ಸ್ಟಾರ್ಟ್ ಮಾಡಿದ್ರು. ನಾವೆಲ್ಲ ಮುಖಂಡರು ಅವ್ರನ್ನೇ ಒಬ್ಬ ಅಭ್ಯರ್ಥಿಯನ್ನು ಮಾಡಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಒಂದು ಪೆನಲ್ ಮಾಡಿ ಇವತ್ತು ನಿಸ್ವಾರ್ಥವಾಗಿ ನಾವು ಸೇವೆಯನ್ನು ಸಲ್ಲಿಸ್ತೇವೆ ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಖಾನೆಯಲ್ಲಿ ನಾವೊಂದು ಪೆನಲ್ ಮಾಡ್ತಾ ಇದ್ದೇವೆ. ಅದರ ಹೆಸರು ಸ್ವಾಭಿಮಾನಿ ರೈತ ಪೆನಲ್. ಇವರೇನು ಸ್ವಾಭಿಮಾನಿ ಸ್ವಾಭಿಮಾನಿ ಅನ್ನಕತ್ತಾರಲ್ಲ, ಅವರು ಸ್ವಾಭಿಮಾನಿ ದಿಶಾಬೂಲ ಮಾಡುವಂಥ ಸ್ವಾಭಿಮಾನಿ. ಅವರು ಯಾವಾಗ ಬೇಕೋ ಅವಾಗ ಸ್ವಾಭಿಮಾನ ಅಂತಾರ, ಯಾವಾಗ ಬೇಡ ಅವಾಗ ಅದನ್ನು ಹೆಸರಕ್ಕೆ ಅರ್ಥಕ್ಕೆ ಅನರ್ಥ ಆಗುವ ಹಂಗನ ಕೆಲಸ ಮಾಡುವವರದಾರ. ಆದ್ರೆ ನಾವೇನದೇವಿ, ಸ್ವಾಭಿಮಾನಿ ರೈತ ಹಿತ್ ಪೆನಲ್ ಅಂತ ಹೇಳಿ ಮಾಡಿ ಮುಂಬರುವ ದಿನಮಾನ ಒಳಗೆ ಈ ಫ್ಯಾಕ್ಟ್ರಿ ಹೆಂಗಾಗೈತಪ್ಪ ಅಂದ್ರೆ, ರೈತ ಈಗ 35 ಕೋಟಿ ಮುಂದೆ ನಾವೆಲ್ಲ ಬಂದ ಮೇಲೆ ಇದು ನಮ್ಮ ಪೆನಲ್ ಎಲ್ಲರೇ ರೈತರೆಲ್ಲರೂ ಆಶೀರ್ವಾದವನ್ನು ಮಾಡಿ ಗೆಲ್ಲಿಸ್ತಾರನ್ನುವಂಥ ಒಂದು ವಿಶ್ವಾಸ ಇದೆ. ಇದರ ನಂತರ ನಾವೊಂದು 15 ಮಂದಿ ಒಂದು ಸಲಹಾ ಸಮಿತಿ ಮಾಡ್ತೀವಿ. ಲಾಸ್ಟ್ ಟೈಮ್ ನಾವು ಸುಮಾರು ಈ ಒಂದು ತಿಂಗಳು ಮೊದಲನ ಇದನ್ನು ನಾವೆಲ್ಲ ಮಾತಾಡಿದಾಗ ಅವ್ರೇನೋ ಮೊನ್ನೆ ಎಲ್ಲೋ ಮಾತಾಡ್ಯಾರಂತ, ನಾವು ಸಲಹಾ ಸಮಿತಿ ಮಾಡ್ತೀವಿ ಅಂತೇಳಿ. 23 ವರ್ಷ ಆತ ನಿಮಗೆ ಅದು ಮಾಡ್ಬೇಕನ್ನುವಂಥದ್ದು ನಿಮಗೆ ಗಮನಕ್ಕೆ ಬರಲಿಲ್ಲೇನು? ನಾವು ಅಂದ ಮೇಲೆ ಅದನ್ನು ಚಾಲನೆ ತೊಗೊಳಕತ್ತಾರನ. ಪ್ರಾಮಾಣಿಕವಾಗಿ ತಮ್ಮ ಮೂಲಕ ಇವತ್ತು ನಾವು ಪ್ರಾರಂಭಿಕವಾಗಿ ಕೆಲವೊಂದು ಜನರನ್ನು ನಾಮಿನೇಟ್ ಮಾಡಿದ್ದೀವಿ. ಇದು ಮುಗಿದ ಮೇಲೆ ನಾವು ಆಶೀರ್ವಾದದಿಂದ ಗೆಲ್ಲುತ್ತಾರೆ ಅನ್ನುವಂಥ ವಿಶ್ವಾಸದಿಂದ ಸಲಹಾ ಸಮಿತಿ ಮಾಡ್ತೀವಿ. ಪಕ್ಷಾತೀತ, ಜಾತ್ಯತೀತ ರೈತ ಸಂಘಟನೆ ಮುಖಂಡರನ್ನ, ಟೆಕ್ನಿಕಲ್ ಇದ್ದವ್ರನ್ನ ಎಲ್ಲರನ್ನ ಕೂಡಿಸಿಕೊಂಡು ಈ ಫ್ಯಾಕ್ಟ್ರಿಯನ್ನು ಹೆಂಗೆ ನಡೆಸ್ಬೇಕನ್ನುವಂಥ ಒಂದು 5 ವರ್ಷ ಅವಕಾಶ ಕೊಡ್ರಿ. ಕೊಟ್ರಂದ್ರೆ ಈ ಫ್ಯಾಕ್ಟ್ರಿ ಈಗೇನು ಅಧೋಗತಿಗೆ ತಂದಾರ ಅದನ್ನು ಪುನಶ್ಚೇತನ ಮಾಡ್ತೀವಿ. ಮಾಡುವಂಥ ಶಕ್ತಿ ಆ ಭಗವಂತ ನಮಗೆ ಕೊಟ್ಟಾನ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತೀನಿ. ಧನ್ಯವಾದಗಳು.
ಇವತ್ತಿನ ದಿವಸ ಅಥಣಿ ಮತಕ್ಷೇತ್ರದ ಸ್ವಾಭಿಮಾನಿ ಎಲ್ಲ ಜನ ರೈತರು ಸೇರ್ಕೊಂಡು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸ್ವಾಭಿಮಾನಿ ರೈತ ಪ್ಯಾನಲ್ ವತಿಯಿಂದ ಇವತ್ತು ನಾವು ಅಭ್ಯರ್ಥಿಗಳನ್ನ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೀವಿ. ಇವತ್ತು ನಾವು ಸ್ಪರ್ಧೆ ಮಾಡ್ತಾ ಇರೋ ಉದ್ದೇಶ ಇಷ್ಟೇ, ಈ ಕಾರ್ಖಾನೆ ರೈತರ ಕಾರ್ಖಾನೆ, ಸನ್ಮಾನ್ಯ ಅನೇಕ ಶಾಸಕರು ಮಾಜಿ ಶಾಸಕರ ಪರಿಶ್ರಮದಿಂದ ಆದಂತ ಕಾರ್ಖಾನೆ. ಶಹಾಜಾನ್ ಡೋಂಗರ್ಗಾಂವ್ ಸಾಹೇಬರು ಶಾಸಕರಾದಾಗ ಇದನ್ನ ಪೂರ್ಣಗೊಂಡಂತ ಕಾರ್ಖಾನೆ. ಆಗಿನಿಂದ ಈಗಿನವರೆಗೂ ಈ ಕಾರ್ಖಾನೆಯಲ್ಲಿ ರಾಜಕಾರಣ ಬರಬಾರ್ದು ಅಂತ ನಾವು ಹಲವಾರು ತ್ಯಾಗಗಳನ್ನ ಮಾಡಿ ಈ ಕಾರ್ಖಾನೆಯನ್ನ ನಾವು ಜೊತೆ ಇದ್ದೀವಿ. ಆದರೆ ಇತ್ತೀಚಿನ ದಿನದಲ್ಲಿ ಕಾರ್ಖಾನೆ ಬಹಳಷ್ಟು ನಷ್ಟದಲ್ಲಿ ಯಾಕಿದೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡೋಗೋಸ್ಕರ ಇವತ್ತು ನಾವು ಸ್ಪರ್ಧೆ ಮಾಡಿದ್ದೇವೆ. ರೈತರ ಉಳಿವಿಗಾಗಿ, ಕಾರ್ಖಾನೆ ಉಳಿವಿಗಾಗಿ. ಇವತ್ತೇನು ಆಗಿನ ದಿನಮಾನದಲ್ಲಿ ರೈತರು ತಮ್ಮ ಮನೆ ಪಾತ್ರೆ ಪಂಗಡಗಳ ಮಾರಿಕೊಂಡು, ತಾಳಿ ಮಾರ್ಕೊಂಡು, ಬಂಗಾರ ಬೆಳ್ಳಿ ಮಾರ್ಕೊಂಡು ಏನು ಶೇರ್ ಕೊಟ್ಟು ಈ ಒಂದು ಫ್ಯಾಕ್ಟರಿಯನ್ನು ಕಟ್ಟಿದಾರಲ್ಲ, ಆ ಫ್ಯಾಕ್ಟರಿಯನ್ನು ಉಳಿಸುವಗೋಸ್ಕರ ಸ್ವಾಭಿಮಾನಿ ರೈತ ಪ್ಯಾನಲ್ ಅನ್ನ ನಾವು ರಚನೆ ಮಾಡಿಕೊಂಡು ಎಲ್ಲಾ ಪಕ್ಷದವ್ರು ಸೇರ್ಕೊಂಡು ಇದನ್ನು ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಇಷ್ಟೇ, ಈ ಕ್ಷೇತ್ರದಲ್ಲಿ ಆಡಿದ್ದೇ ಆಟ, ಮಾಡಿದ್ದೇ ನಾವೆಲ್ಲ ಅನ್ನುವಂತ ಮನೋಭಾವ ಇರುವಂತವರ ವಿರುದ್ಧವಾಗಿ ಈ ಒಂದು ಪ್ಯಾನಲ್ ಅನ್ನ ಮಾಡಿಕೊಂಡು ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ.
ತೆಗೀರಿ ತೆಗೀರಿ. ಅಣ್ಣ, ಫೋನ್ ತೆಗೀರಿ.
ನೀವು ಈ ಕಡೆ.
ಒಂದು ನಿಮಿಷ.
ಅಪ್ಪು ಎಲ್ಲ ಅಪ್ಪು.